ಎಲ್ಲರಿಗೂ ನಮಸ್ಕಾರಗಳು ಸಂವಿಧಾನ ದಿನಾಚರಣೆಯ ಪ್ರಬಂಧ ಸಂವಿಧಾನದ ಮಹತ್ವ ಭಾರತ ಸಂವಿಧಾನದ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಪೀಠಿಕೆ ಭಾರತ ಸಂವಿಧಾನವು ಜಗತ್ತಿನಲ್ಲೇ ಅತಿ ದೊಡ್ಡ ಸಂವಿಧಾನ ಎಂದು ಹೇಳಲಾಗುತ್ತದೆ ಭಾರತ ಸಂವಿಧಾನವು ಜಗತ್ತಿನಲ್ಲೇ ಅತಿ ದೊಡ್ಡ ಸಂವಿಧಾನ ಎಂದು ಹೇಳಲಾಗುತ್ತದೆ ಇದು ಸದ್ಯ ನಾಲ್ಕುನೂರ ನಾಲ್ವತ್ತೆಂಟು ವಿಧಿಗಳು ಹನ್ನೆರಡು ಪರಿಚೇದಗಳು ನೂರ ಒಂದು ತಿದ್ದುಪಡೆಗಳನ್ನು ಹೊಂದಿದೆ ಇಂಥ ಬೃಹತ್ ಸಂವಿಧಾನವು ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು ಇದನ್ನು ಜಾರಿಗೆ ತರಲಾಯಿತು ಆ ದಿನವನ್ನು ಗಣರಾಜ್ಯ ದಿನ ಎಂದು ಘೋಷಿಸಲಾಯಿತು ಇದು ಸದ್ಯ ನಾಲ್ಕುನೂರ ನಾಲ್ವತ್ತೆಂಟು ವಿಧಿಗಳು ಹನ್ನೆರಡು ಪರಿಚೇದಗಳು ನೂರ ಒಂದು ತಿದ್ದುಪಡೆಗಳನ್ನು ಹೊಂದಿದೆ ಇಂಥ ಬೃಹತ್ ಸಂವಿಧಾನವು ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು ಇದನ್ನು ಜಾರಿಗೆ ತರಲಾಯಿತು ಆ ದಿನವನ್ನು ಗಣರಾಜ ದಿನ ಎಂದು ಘೋಷಿಸಲಾಯಿತು ನವೆಂಬರ್ ಇಪ್ಪತ್ತಾರರೆಂದು ಸಂಸತ್ತಿನ ಶಾಸನ ಸಭೆಯಲ್ಲಿ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಮಂಡಿಸಿ ಮಾತನಾಡಿದ ದಿನವನ್ನು ಈಗ ಸಂವಿಧಾನ ದಿನ ಎಂದು ಆಚರಿಸಲಾಗುತ್ತದೆ ನವೆಂಬರ್ ಇಪ್ಪತ್ತಾರರೆಂದು ಸಂಸತ್ತಿನ ಶಾಸನ ಸಭೆಯಲ್ಲಿ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಮಂಡಿಸಿ ಮಾತನಾಡಿದ ದಿನವನ್ನು ಈಗ ಸಂವಿಧಾನದ ದಿನ ಎಂದು ಆಚರಿಸಲಾಗುತ್ತದೆ ವಿವರಣೆ ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರಚಿಸಲು ಸಂವಿಧಾನ ಅತ್ಯಮೂಲ್ಯವಾಗಿದೆ ಸಂವಿಧಾನ ರಚನೆಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ಪ್ರಮುಖ ಪಾತ್ರ ವಹಿಸುತ್ತಾರೆ ಸಂವಿಧಾನ ಎರಡ್ನೂರ ತೊಂಬತ್ತೊಂಬತ್ತು ಜನರ ಶ್ರಮದ ಫಲವಾಗಿದೆ ಭಾರತ ಜಾತ್ಯತೀತ ದೇಶ ಎಂದು ಹೇಳುತ್ತದೆ ನಮ್ಮ ನೆರೆಯ ದೇಶಕ್ಕಿಂತ ಭಿನ್ನವಾಗಿ ಭಾರತದಲ್ಲಿ ದೇಶದ ಎಲ್ಲ ನಾಗರಿಕರು ಯಾವುದೇ ತಮ್ಮ ಧರ್ಮಗಳನ್ನು ಆಚರಿಸಬಹುದು ಸಂವಿಧಾನ ಎರಡು ಜನರ ಶ್ರಮದ ಫಲವಾಗಿದೆ ಭಾರತ ಜಾತ್ಯತೀತ ದೇಶ ಎಂದು ಹೇಳುತ್ತದೆ ನಮ್ಮ ನೆರೆಯ ದೇಶಕ್ಕಿಂತ ಭಿನ್ನವಾಗಿ ಭಾರತದಲ್ಲಿ ದೇಶದ ಎಲ್ಲ ನಾಗರಿಕರು ಯಾವುದೇ ತಮ್ಮ ಧರ್ಮಗಳನ್ನು ಆಚರಿಸಬಹುದು ಭಾರತದ ಸಂವಿಧಾನವು ವಿಶ್ವದ ಅತ್ಯಂತ ಉದ್ದವಾದ ಸಂವಿಧಾನವಾಗಿದೆ ಭಾರತದ ಸಂವಿಧಾನವು ವಿಶ್ವದ ಅತ್ಯಂತ ಉದ್ದವಾದ ಸಂವಿಧಾನವಾಗಿದೆ ಇದು ನಾಲ್ಕುನೂರ ನಲವತ್ತೆಂಟು ಲೇಖನಗಳನ್ನು ಇಪ್ಪತ್ತೈದು ಭಾಗಗಳಾಗಿ ಮತ್ತು ಹನ್ನೆರಡು ವೇಳಾಪಟ್ಟಿಗಳಲ್ಲಿ ಆಯೋಜಿಸಲಾಗಿದೆ ನಮ್ಮ ದೇಶವು ಹಲವಾರು ಸಂಸ್ಕೃತಗಳು ಜಾತಿ ಮತ್ತು ಧರ್ಮಗಳೊಂದಿಗೆ ಮತ್ತು ಹಲವಾರು ರಾಜ್ಯಗಳೊಂದಿಗೆ ಎಷ್ಟು ದೊಡ್ಡದಾಗಿದೆ ಎಂದರೆ ಸಂವಿಧಾನವನ್ನು ರಚಿಸಿದ ಜನರು ಸೂಕ್ಷ್ಮ ಯುವರಗಳ ಮೇಲೆ ಕೇಂದ್ರೀಕರಿಸಬೇಕಾಗಿತ್ತು ನಮ್ಮ ದೇಶವು ಹಲವಾರು ಸಂಸ್ಕೃತಗಳು ಜಾತಿ ಮತಧರ್ಮಗಳೊಂದಿಗೆ ಮತ್ತು ಹಲವಾರು ರಾಜಗಳೊಂದಿಗೆ ಎಷ್ಟು ದೊಡ್ಡದಾಗಿದೆ ಎಂದರೆ ಸಂವಿಧಾನವನ್ನು ರಚಿಸಿದ ಜನರು ಸೂಕ್ಷ್ಮ ವಿವರಗಳ ಮೇಲೆ ಕೇಂದ್ರೀಕರಿಸಬೇಕಾಗಿತ್ತು ಉಪಸಮಾರ ಸಂವಿಧಾನದ ದಿನವನ್ನು ರಾಷ್ಟ್ರೀಯ ಕಾನೂನು ದಿನ ಎಂದು ಕರೆಯುತ್ತೇವೆ ನಮ್ಮ ಸಂವಿಧಾನದ ದಿನವನ್ನು ನಾವು ರಾಷ್ಟ್ರೀಯ ಕಾನೂನು ದಿನ ಎಂದು ಕರೆಯುತ್ತೇವೆ ಹಾಗೂ ನಮ್ಮ ಸಂವಿಧಾನದ ಲಿಖಿತ ಮತ್ತು ಬೃಹತ್ ಸಂವಿಧಾನವಾಗಿದೆ ನಮ್ಮ ಸಂವಿಧಾನ ಲಿಖಿತ ರೂಪದಲ್ಲಿ ಹಾಗೂ ಬೃಹತ್ ಅಂದರೆ ದೊಡ್ಡ ಸಂವಿಧಾನವಾಗಿದೆ ಸಂವಿಧಾನವು ಅತಿ ಸುಲಭವೂ ಆಗಿರದೆ ಅತಿ ಕಠಿಣವೂ ಆಗಿರದೆ ಸರಳ ಮತ್ತು ಕಠಿಣತೆಗಳಿಂದ ಕೂಡಿದೆ ನಮ್ಮ ಸಂವಿಧಾನ ಅತಿ ಸುಲಭವೂ ಅಲ್ಲ ಅತಿ ಕಠಿಣವೂ ಅಲ್ಲ ಆದರೆ ಸರಳ ಮತ್ತು ಕಠಿಣತೆಗಳಿಂದ ಕೂಡಿದೆ ಸಂವಿಧಾನದಲ್ಲಿ ಕಾನೂನು ಮತ್ತು ನಿಯಮವನ್ನು ಸಂಪೂರ್ಣವಾಗಿ ವ್ಯಾಖ್ಯಾನಿಸಲಾಗಿದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಯಾರು ಮರೆಯಲಾಗದ ಗಮನಾರ್ಹ ಕಾರ್ಯವನ್ನು ಮಾಡಿದ್ದಾರೆ ಅವರು ಮತ್ತು ಅವರ ತಂಡ ಸಂವಿಧಾನದ ಕರುಡು ರಚಿಸಿತು ಇಲ್ಲಿಯವರೆಗೂ ಯಾವುದೇ ದೇಶವೂ ಮಾಡಿಲ್ಲ ಸಂವಿಧಾನದಲ್ಲಿ ಕಾನೂನು ಮತ್ತು ನಿಯಮವನ್ನು ಸಂಪೂರ್ಣವಾಗಿ ವ್ಯಾಖ್ಯಾನಿಸಲಾಗಿದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಯಾರು ಮರೆಯಲಾಗದ ಗಮನಾರ್ಹ ಕಾರ್ಯವನ್ನು ಮಾಡಿದರೆ ಅವರು ಮತ್ತು ಅವರ ತಂಡ ಸಂವಿಧಾನದ ಕರುಡು ರಚಿಸಿದ್ದು ಇಲ್ಲಿಯವರೆಗೂ ಯಾವುದೇ ದೇಶವೂ ಮಾಡಿಲ್ಲ ನಿಮಗೂ ಕೂಡ ಸಂವಿಧಾನ ದಿನಾಚರಣೆ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು